Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇವತ್ತು ನಾನು ಸೋರೆಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ತುಂಬ ದಿನದ ಹಳೆ ವಿಡಿಯೋ. ಈ ವಿಡಿಯೋನ ನನ್ನ ಹಸ್ಬೆಂಡ್ ಫೋನಲ್ಲಿ ಶೂಟ್ ಮಾಡಿಟ್ಟಿದ್ದೆ, ಬಟ್ ನಾನು ನಿಮಗೆ ವಿಡಿಯೋ ಶೇರ್ ಮಾಡೋದನ್ನೇ ಮರ್ತುಬಿಟ್ಟಿದ್ದೆ. ಇವತ್ತು ನೋಡ್ತಾ ನೋಡ್ತಾ ಈ ವಿಡಿಯೋ ಶೇರ್ ಮಾಡಿಲ್ಲ ಅಂತ ಗೊತ್ತಾಯಿತು, ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೋರೆಕಾಯಿ ಸಾಂಬಾರು ಸೂಪರಾಗುತ್ತೆ. ಈ ಥರ ಸೋರೆಕಾಯಿ ಸಾಂಬಾರು ಮಾಡ್ಕೊಳ್ಳಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಹಾಗೆಯೇ ಇದರ ಜೊತೆಗೆ ನೀವು ತುಂಬ ದಿವಸದಿಂದ ಒಂದು ಪ್ರಶ್ನೆ ನನ್ನ ಹತ್ರ ಕೇಳ್ತಾನೆ ಇದ್ರಿ, ಅದರ ಬಗ್ಗೆ ಸ್ವಲ್ಪ ನಾನು ವಿಷಯಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಒಂದು ನೂರು ಗ್ರಾಮ್ಗಿಂತ ಒಂಚೂರು ಕಡಿಮೆ ಅಂತಲೇ ಅಂದ್ಕೊಳ್ಳಿ, ಅಷ್ಟು ಬೇಳೆನ ಹಾಕಿ ಬೇಯಿಸ್ಕೊಂಡು ಅದನ್ನು ಮ್ಯಾಶ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಹಾಗೆ ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಈ ಮೂರು ವಸ್ತುನ ನಾವು ರುಬ್ಕೋಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಈಗ ಜಾರಲ್ಲಿ ಹಾಕೋತಾ ಇದ್ದೀನಿ. ಈ ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ಯಾವ ಥರ ಇರುತ್ತೆ ಅಂತಂದರೆ ದೇವಸ್ಥಾನದಲ್ಲೆಲ್ಲ ಮಾಡ್ತಾ ಇರ್ತಾರೆ ನಮ್ಮ ಸೈಡಲ್ಲಿ, ಆ ಥರ ಟೇಸ್ಟ್ ಕೊಡುತ್ತೆ, ಒಂಥರ ಚೆನ್ನಾಗಿರುತ್ತೆ ಸಾಂಬಾರು. ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ, ಮುದ್ದೆನೂ ಊಟ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಅನ್ನದ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಷ್ಟು ಹಾಕ್ಕೊಂಡಿದ್ದೀನಿ ಈ ಮೂರು ಮೇಯ್ನ್ ಇಂಗ್ರೀಡಿಯೆಂಟ್ಸು ರುಬ್ಕೊಳ್ಳೋದಕ್ಕೆ. ಈಗ ಇದ್ರ ಜೊತೆಗೆ ನಾವು ಸ್ವಲ್ಪ ಅದಕ್ಕೆ ಸಾಂಬಾರು ಪೌಡ್ರು ಮತ್ತು ಖಾರಕ್ಕೆ ತಕ್ಕಾಗಿ ಚಿಲ್ಲಿ ಪೌಡರ್ನ ಸೇರಿಸ್ಬೇಕಾಗುತ್ತೆ. ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಸಾಂಬಾರು ಪೌಡ್ರ್ ಏನಿದೆ ನೋಡಿ, ಅದನ್ನೇ ಸೇರಿಸ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿಟ್ಕೊಂಡಿರೋದು ಒಂದು ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಖಾರಕ್ಕೆ ನೋಡಿಕೊಂಡು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಅಂದರೆ ಖಾರ ಸಾಕಾಗುತ್ತೆ, ಖಾರ ಪುಡಿ ಖಾರ ಇದೆ ಹಂಗಾಗಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಹಾಗೆ ನಾನು ಹೇಳ್ದಾಗ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಮಂಗಳೂರು ಸೌತೆಕಾಯಿ ಅಂತ ಬರುತ್ತಲ್ವ ಫ್ರೆಂಡ್ಸ್, ಅದರಲ್ಲೂ ಮಾಡಿಕೊಂಡ್ರು ಸಖತ್ತಾಗಿರುತ್ತೆ. ಮತ್ತು ಸೀಮೆ ಬದನೆಕಾಯಿ ಅದ್ರ ಜೊತೆ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಇಷ್ಟ ಆಗುತ್ತೆ ನಿಮಗೆ. ಟ್ರೈ ಮಾಡಿ ನೋಡಿ ಈ ಥರನೂ. ನೋಡಿ, ನುಣ್ಣಗೀಗ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೀಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ರಿಫೈನ್ಡ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊತೀನಿ. ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟಪಟ ಅಂತ ಅನ್ನಬೇಕು. ಚಿಟಪಟ ಅಂದ ನಂತರ ಇವಾಗ ಒಗ್ಗರಣೆ ಪದಾರ್ಥ ಏನಿರುತ್ತೆ ಅದನ್ನು ಹಾಕ್ಕೋತೀನಿ. ಅಂದರೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸಿದ್ದೀನಿ. ಹಾಗೆಯೇ ಈಗ ಕರಿಬೇವು ಮತ್ತು ಈರುಳ್ಳಿ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಬೆಳ್ಳುಳ್ಳಿ ಬೇಕಾದರೆ ಕುಟ್ಟು ಹಾಕ್ಕೊಳ್ಳಿ, ಮತ್ತು ಒಣಮೆಣ್ಸಿಕಾಯಿ ಬೇಕಾದರೂ ಹಾಕ್ಕೋಬೋದು. ಒಗ್ಗರಣೆ ಪದಾರ್ಥ ಏನಿರುತ್ತೆ ಅದನ್ನು ನೀವು ಹಾಕ್ಕೋಬೋದು. ನಾನು ಈರುಳ್ಳಿ ಮತ್ತು ಕರಿಬೇವು, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನಾನು ಈರುಳ್ಳಿ ಎಲ್ಲ ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಇವಾಗ ಸೋರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೋರೆಕಾಯಿನ ಹಾಕೋತಾ ಇದ್ದೀನಿ. ಇನ್ನೂ ದಪ್ಪ ದಪ್ಪ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ. ದೇವಸ್ಥಾನದಲ್ಲಿ ದಪ್ಪ ದಪ್ಪ ಸೈಜಲ್ಲಿ ಕಟ್ ಮಾಡಿ ಹಾಕಿರ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಕಟ್ ಮಾಡ್ಕೊಂಡು ಇವಾಗ ಒಗ್ಗರಣೆಯಲ್ಲಿ ಸ್ವಲ್ಪ ಇದನ್ನು ಬೇಯಿಸ್ಕೊಬಿಡ್ತೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಗ್ಗರಣೆಯಲ್ಲೇ ಸ್ವಲ್ಪ ಬೇಯಿಸ್ಕೋಬೇಕು. ಒಂದು ನಾಲ್ಕೈದು ನಿಮಿಷ ಸಣ್ಣ ಉರಿ ಉರಿ ಸಿಮ್ಮಲ್ಲಿ ಇಟ್ಕೊಂಬಿಟ್ಟು ಇದನ್ನು ಬೇಯಿಸ್ಕೊಂಬಿಟ್ಟು ಅಂದರೆ ಸೋರೆಕಾಯಿ ಎಲ್ಲ ಬೇಗನೆ ಬೆಂದೋಗ್ಬಿಡುತ್ತೆ. ನೀರಿನ ಅಂಶನೂ ಜಾಸ್ತಿ ಇರುತ್ತಲ್ವ ಸೋರೆಕಾಯಲ್ಲಿ, ಬೇಗ ಬೆಂದ್ಬಿಡುತ್ತದು. ಎಳೆ ಸೋರೆಕಾಯಿ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಬಲ್ತಿರೋದಾದರೆ ಅಷ್ಟಕ್ಕೊಂದು ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ ಸೋರೆಕಾಯಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ನಾವು ತರಕಾರಿ ಬೇಯಬೇಕಾದ್ರೆ ಹಾಕ್ಕೊಂಡ್ರೆ ತರಕಾರಿ ಬೇಗ ಬೇಯ್ ಬೇಯುತ್ತೆ, ಹಾಗಾಗಿ ಉಪ್ಪನ್ನು ಸೇರಿಸ್ಕೊಳ್ಳೋದು, ಹಾಗೆ ರುಚಿ ಕೂಡ ಹಿಡಿಯುತ್ತೆ. ಇವಾಗ ಪ್ಲೇಟನ್ನು ಮುಚ್ಚಿಬಿಟ್ಟು ನಾಲ್ಕೈದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದ್ದೆ. ಅರ್ಧದಷ್ಟು ಬೆಂದು ಬಿಟ್ಟಿದೆ ನೋಡಿ, ಸೋರೆಕಾಯಿ ಅರ್ಧದಷ್ಟು ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಈಗ ನಾನು ರುಬ್ಬಿಟ್ಕೊಂಡಂಥ ಮಸಾಲ ಏನಿದೆ ನೋಡಿ, ಆ ಮಸಾಲಾನ ಸೇರಿಸ್ಕೊಂಡ್ಬಿಡ್ತೀನಿ. ಮಸಾಲಾನ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು, ತೆಳುವಾಗಬೇಕು, ಗಟ್ಟಿಯಾಗಬೇಕು, ಆ ಥರ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇದೇ ಥರ ಕುದಿಸ್ಬಿಟ್ಟು ಗಟ್ಟಿಯಾಗಿಯೇ ಚಪಾತಿ ರೊಟ್ಟಿಗೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಹಿಂಗೇ ಅಂದರೆ ನಾವು ಬೇಳೆ ಸೇರಿಸ್ದೆ ಇಷ್ಟೇ ಹಾಕ್ಬಿಟ್ಟು ಕೂಡ ನಾವು ಗಟ್ಟಿಯಾಗಿ ಮಾಡಿಕೊಂಡು ಚಪಾತಿಗೆ, ರೊಟ್ಟಿಗೆ, ದೋಸೆಗೆಲ್ಲ ಕಾಂಬಿನೇಷನ್ ಆಗಿ ಮಾಡ್ಕೊಂಡು ತಿಂದರೂ ಕೂಡ ಸಖತ್ತಾಗಿರುತ್ತೆ. ಸ್ವಲ್ಪ ನೀರನ್ನು ಈಗ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇವಾಗ ಬೇಳೆ ಮಸ್ತಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬೇಳೆ ತೊಗೊಂಡಿದ್ದೆ, ನೂರು ಗ್ರಾಮ್ಗಿಂತ ಕಡಿಮೆ ಬೇಳೆದೊಂದು ಸೆವೆಂಟಿ ಗ್ರಾಮ್ ಅಂತ ಅಂದ್ಕೊಳ್ಳಿ, ಅಷ್ಟೊಂದು ತೊಗೊಂಡಿದ್ದೆ. ಮತ್ತೀಗ ಒಂಚೂರು ಅದೇ ಪಾತ್ರೆಗೆ ನೀರು ಹಾಕ್ಬಿಟ್ಟು ಕುಕ್ಕರ್ಗೆ ಮತ್ತೆ ಸೇರಿಸ್ತಾ ಇದ್ದೀನಿ. ಸಾಂಬಾರು ತುಂಬ ಗಟ್ಟಿಯಾಗಿದ್ದರೆ ಅಷ್ಟೊಂದು ಅಂದರೆ ಇಷ್ಟ ಆಗಲ್ಲ ನಿಮ್ಗೆ ಅನಿಸುತ್ತೆ. ಚೂರು ತೆಳುವಾಗಿದ್ದರೆ ಸಾಂಬಾರು ತೆಳುವಾಗಿದ್ರೇ ಅದು ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ಒಂಚೂರು ಗಟ್ಟಿ ಮಾಡ್ಕೋತೀವಿ ಅಂದರೆ ಮುದ್ದೆ ಜೊತೆಯೂ ಚೆನ್ನಾಗಿರುತ್ತೆ. ನಾನು ಈ ಬೇಳೆ ಹಾಕ್ದೆ ಬರೀ ಹಾಗೇ ಮಾಡ್ತಿಂದರೆ ನಾವು ಚಪಾತಿಗೆ ರೊಟ್ಟಿಗೆ ಎಲ್ಲ ಮಾಡ್ಕೊಳಕ್ಕೂ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಸಾಂಬಾರನ್ನ ಈ ಕಡೆ ಕುದಿಯೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ಆ ಕಡೆ ಸಾಂಬಾರು ಕುದೀತಾ ಇದೆ, ಒಂದು ಎರಡು ಮೂರು ನಿಮಿಷದಲ್ಲಿ ಅದು ಕೂಡ ರೆಡಿ ಆಗಿಬಿಡುತ್ತೆ. ಈ ಕಡೆ ನಾನು ಹಪ್ಪಳ ಇತ್ತು, ಸ್ವಲ್ಪ ಹಪ್ಪಳನ ಮಾಡ್ಕೋತಾ ಇದ್ದೀನಿ. ನಂಚ್ಕೊಳ್ಳೋಕೆ ಏನಾದರೂ ಬೇಕಾಗುತ್ತಲ್ವ, ಹಂಗಾಗಿ ಹಪ್ಪಳ ಮಾಡ್ಕೋತಾ ಇದ್ದೀನಿ ನಾನು. ಅಕ್ಕಿ ಹಪ್ಪಳಗಳಿತ್ತು ಮನೆಯಲ್ಲಿ, ಅದನ್ನೇ ಮಾಡ್ಕೋತಾ ಇದ್ದೀನಿ. ನಾನು ಮಾಡಿಟ್ಟಿರೋದಲ್ಲ, ಅಂಗಡಿಯಿಂದನೇ ತೊಗೊಂಬಂದಿರೋ ಹಪ್ಪಳ ಇದು. ಹಪ್ಪಳ ಈಗ ರೆಡಿ ಆಗ್ತಾ ಬಂತು, ಸಾಂಬಾರು ಕೂಡ ರೆಡಿ ಆಗ್ತಾ ಬಂತು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ಸಾರನ್ನ ನೀವು ಟ್ರೈ ಮಾಡಿ ನೋಡಿ ಒಂದು ಸಲ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಸಾಂಬಾರು.
ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಈಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ, ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು. ಬರೀ ತರಕಾರಿಗೆ ಬೇಯೋದಕ್ಕೆ ಮಾತ್ರ ಉಪ್ಪು ಹಾಕಿದ್ದೆ ಅಲ್ವಾ, ಹಾಗಾಗಿ ನೋಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗುತ್ತೆ ಈಗ ಇದಕ್ಕೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ನಿಮಿಷದಷ್ಟು ನಾವು ಇದನ್ನು ಕುದಿಸೋದಕ್ಕೆ ಬಿಡಬೇಕು. ಉಪ್ಪೆಲ್ಲ ಸಾಂಬಾರಿಗೆಲ್ಲ ಕರೆಕ್ಟಾಗಿ ಹಿಡಿಬೇಕಲ್ವ, ಹಂಗಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಇವಾಗ ನಾನು ಒಂದು ನಿಮಿಷಗಳ ಕಾಲ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಓಕೆ, ಇವಾಗ ಸಾಂಬಾರು ರೆಡಿ ಆಯಿತು. ಕರೆಕ್ಟಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗಿತ್ತು. ಹಾಗೆಯೇ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಲಾಸ್ಟಲ್ಲಿ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಉದುರಿಸಿದೆ. ಇವಾಗ ನೋಡಿ ಸಾರು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇವಾಗ ಸ್ಟೌವ್ನ ಆಫ್ ಮಾಡಿದ್ದೀನಿ. ಈಗ ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದು, ಅವರು ಕೂಡ ಇನ್ನೇನು ಬಂದಿದ್ದಾರೆ, ಇನ್ನು ಊಟ ಮಾಡೋದಷ್ಟೇ. ಹತ್ರದಿಂದ ಸಾಂಬಾರು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಈ ಥರದ ಸಾರುಗಳು ಇಷ್ಟ ಆಗುತ್ತೆ. ಬೂದು ಕುಂಬಳಕಾಯಲ್ಲೂ ಕೂಡ ಮಾಡ್ಕೋಬೋದು ಈ ಥರದ ಸಾಂಬಾರನ್ನ, ಅದು ಕೂಡ ಚೆನ್ನಾಗಿರುತ್ತೆ. ನಾವು ಯೂಶ್ವಲಿ ನಾವು ಬೂದು ಕುಂಬಳಕಾಯಿನೆಲ್ಲ ಯೂಸ್ ಮಾಡಲ್ಲ, ಆದರೆ ತುಂಬ ಜನ ಬೂದು ಕುಂಬಳಕಾಯಿನ ಯೂಸ್ ಮಾಡ್ತಾರೆ. ನಾವು ಯಾವತ್ತೂ ಕೂಡ ಅದನ್ನು ತಿಂದಿಲ್ಲ, ಹಂಗಾಗಿ ನಾವು ಅದನ್ನು ತಿನ್ನೋಕ್ಕೋಗಿಲ್ಲ. ಅದು ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತೆಲ್ಲ ಹೇಳ್ತಾರೆ. ಈಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಅದ್ರ ಜೊತೆಗೆ ಹಪ್ಪಳ ಇಟ್ಕೊಂಡು ಅನ್ನ ಸಾಂಬಾರು ಹಾಕ್ಕೊಂಡು ಬಿಸಿ ಬಿಸಿ ಊಟ ಮಾಡ್ತಾಯಿದ್ರೆ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ನೀವು ಪದೇ ಪದೇ ಕೇಳ್ತಾ ಇದ್ದಿದ್ದಂಥದ್ದು, ನೀವು ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ತಕ್ಕೊತೀರಾ ಅಂತ ನಮಗೆ ಹೇಳಿ ಅಂತೇಳಿ. ಇವತ್ತು ನಾನು ಈ ವಿಡಿಯೋದಲ್ಲಿ ನನ್ನ YouTube ಪೇಮೆಂಟು ಸ್ಕ್ರೀನ್ ರೆಕಾರ್ಡ್ ಮಾಡೇ ತೋರಿಸ್ಬಿಡ್ತೀನಿ. ಯಾಕಂದರೆ ತುಂಬ ಜನ ಅದು ನಂಬೋದಿಲ್ಲ, ಹಂಗಾಗ್ಬಿಟ್ಟು ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತೀನಿ ನಾನು ಎಷ್ಟು ದುಡ್ದಿದ್ದೀನಿ ಇದುವರೆಗೂ, ಹಾಗೆ ಈಗ ಪ್ರೆಸೆಂಟ್ ನನಗೆ ಎಷ್ಟು ಬರುತ್ತೆ ಯೂಟ್ಯೂಬ್ ಪೇಮೆಂಟ್ ಅನ್ನೋದನ್ನು ನಾನು ತೋರಿಸ್ತೀನಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ಹಾಗೆಯೇ ನಂದು ಈ ಸ್ನೇಹಿತೆ ಕನ್ನಡ ಚಾನಲ್ ಏನಿದೆ ನೋಡಿ, ಇದು ಕೂಡ ಮಾನಿಟೈಸೇಷನ್ ಆಗಿದೆ, ಆನ್ ಆಗಿದೆ. ಹಾಗೆ ಪಿನ್ ಕೂಡ ಬಂತು ರೀಸೆಂಟಾಗಿ, ಆ ಪಿನ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಅಂದರೆ ಪಿನ್ನನ್ನು ಅದಕ್ಕೆ ನಾನು ಎಂಟರ್ ಮಾಡಿದ್ದೀನಿ. ಬಟ್ ಇದಕ್ಕೆ ಈಗ ಅರ್ನ್ ಮಾಡ್ತಾಯಿದ್ದೀನಿ. ಒಂದು ವೀಡಿಯೋಗೆ ಎಷ್ಟು ಅಮೌಂಟ್ ಬರುತ್ತೆ ಏನು ಅದನ್ನೆಲ್ಲ ನಾನು ಸ್ವಲ್ಪ ಹಾಗೆ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ತುಂಬ ಜನ ಅಂದ್ಕೊಂಡಿರ್ತಾರೆ ಯೂಟ್ಯೂಬ್ ಅಂದರೆ ಸಿಕ್ಕಾಪಟ್ಟೆ ಪೇಮೆಂಟ್ ಬರುತ್ತೆ, ತುಂಬ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡಿರ್ತೀರ. ಹಂಗಾಗಿ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿನೇ ಡೀಟೇಲಾಗಿ ಹೇಳಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಅಂದ್ಕೊಂಡಿದ್ದೀನಿ. ನೀವು ಎಂಡ್ ತನಕ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇವರು ಎಷ್ಟು ದುಡಿತಾ ಇದ್ದಾರೆ ಯೂಟ್ಯೂಬ್ ಕಡೆಯಿಂದ, ಎಷ್ಟು ಬರುತ್ತೆ ಅಂತೇಳ್ಬಿಟ್ಟು. ಸರಿ, ಈಗ ನೋಡೋಣ ಬನ್ನಿ, ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ತೀನಿ.
ಫ್ರೆಂಡ್ಸ್, ಈಗ ನಾನು ಸ್ನೇಹಿತೆ ಕನ್ನಡ ಚಾನಲ್ದು ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದ್ದೀನಿ. ಈಗ ಪ್ರೆಸೆಂಟು ಈ ಸ್ನೇಹಿತೆ ಕನ್ನಡ ಚಾನಲಲ್ಲಿ ಮೂರು ಸಾವಿರದ ಮುನ್ನೂರ ಎಂಬತ್ತ್ಮೂರು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ತುಂಬ thanks ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ. ಸೊ ಈ ಚಾನಲಲ್ಲಿ ಇಲ್ಲಿ ಕೆಳಗಡೆ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಹನ್ನೆರಡು ಪಾಯಿಂಟ್ ಹದಿನೇಳು ಅಂತೇಳಿ. ಅಲ್ಲಿ ನಾವು ರೆವಿನ್ಯೂನ ಚೆಕ್ ಮಾಡೋದು. ಇದು ನಮಗೆ ವೈ ಟಿ ಸ್ಟುಡಿಯೋ ಅಂತೇಳಿ ನಾವು ರೆವಿನ್ಯೂ ನೋಡೋದಕ್ಕೆ, ಬೇರೆ ಎಲ್ಲ ಕೌಂಟು ಯಾವ ಥರ ಓಡ್ತಾ ಇದೆ ಎಲ್ಲ ನೋಡೋದಕ್ಕೆ ಇದನ್ನು ಯೂಸ್ ಮಾಡ್ತೀವಿ ಯೂಟ್ಯೂಬಲ್ಲಿ. ಅಲ್ಲೇನು ಕಾಣಿಸ್ತಿದೆ ನೋಡಿ, ಹನ್ನೆರಡು ಪಾಯಿಂಟ್ ಹದಿನೇಳು ಡಾಲರು, ಹನ್ನೆರಡು ಪಾಯಿಂಟ್ ಹದಿನೇಳು ಡಾಲರು ಈಗ ಪ್ರೆಸೆಂಟು ಈ ಮಂತಲ್ಲಿ ನಾನು ಅಷ್ಟು ಅರ್ನ್ ಮಾಡಿದ್ದೀನಿ. ಈಗ ಮೊನ್ನೆಯಿಂದ ನಾನು ಸ್ವಲ್ಪ ವೀಡಿಯೋ ಹಾಕಿದ್ದಕ್ಕೆ ನೋಡಿ, ಅಲ್ಲಿ ಮೇ ತಿಂಗಳಂತ ಕಾಣಿಸ್ತದೆ ನಿಮಗೆ. ಮೇ ತಿಂಗಳಲ್ಲಿ ಹನ್ನೆರಡು ಪಾಯಿಂಟ್ ಹದಿನೇಳು ಡಾಲರು, ಏಪ್ರಿಲಲ್ಲಿ zero zero point zero one dollar ಯಾವ ವೀಡಿಯೋಗಳು ಹಾಕಿರಲಿಲ್ಲ. ಆಮೇಲೆ ಇಲ್ಲಿ ನೋಡಿ, ಜನವರಿಯಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೇಳು ಡಾಲರು, ಡಿಸೆಂಬರಲ್ಲಿ zero point seventy two dollar. ಇಷ್ಟು ನಾನು ಈಗ ಪ್ರೆಸೆಂಟು ನಾನು ಅಂದರೆ ಈ ವರ್ಷದಲ್ಲಿ ನಾನು ಅರ್ನ್ ಮಾಡಿರೋದು ಜನವರಿಯಿಂದ ಇಲ್ಲಿ ತನಕ ಟೋಟಲ್ಲು ಹನ್ನೆರಡು ಪಾಯಿಂಟು ಹದಿನೇಳು ಡಾಲರು. ಒಂದು ಡಾಲರ್ಗೆ ಎಂಬತ್ತೆರಡು ರೂಪಾಯಿ ಏನೋ ಇದೆ. ನೀವು ಹನ್ನೆರಡು ಡಾಲರ್ನ ನೀವು ಕನ್ವರ್ಟ್ ಮಾಡಿ ನೋಡ್ರೆ ನಿಮಗೆ ಗೊತ್ತಾಗುತ್ತೆ ರುಪೀಸ್ಗೆ ಎಷ್ಟು ಬರುತ್ತೆ ಅಂತೇಳಿ. ಆದರೆ ಇಡೀ ಲೈಫ್ ಟೈಮ್ ಇದು ಇಪ್ಪತ್ತ್ಮೂರು ಪಾಯಿಂಟ್ ನಲವತ್ತೇಳು ಡಾಲರ್ನ ಅರ್ನ್ ಮಾಡಿದ್ದೀನಿ ಈ ಸ್ನೇಹಿತೆ ಕನ್ನಡ ಚಾನಲಲ್ಲಿ. ಯಾಕಂದರೆ ಇದು ಮಾನಿಟೈಸೇಷನ್ ಆಗಿಯೇ ಸುಮಾರು ಒಂದು ಎರಡೂವರೆ ಮೂರು ವರ್ಷ ಆಗಿದೆ. ಬಟ್ ಯಾವುದು ವೀಡಿಯೋಸು ಹಳೆ ವಿಡಿಯೋಗೆ ಏನಾಗ್ತಾಯಿದೆ ಅದೇನೆ, ಯಾವುದು ವೀಡಿಯೋಸ್ ನಾನು ಹಾಕ್ತಾ ಇರಲಿಲ್ಲ. ಹಂಗಾಗಿ ಈಗ ಇದು ನೋಡಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಪಾಯಿಂಟು ನಲವತ್ತೇಳು ಲೈಫ್ ಟೈಮು ಆಗಿದೆ ಡಾಲರು. ಇನ್ನು ಇದು ನೂರು ಡಾಲರ್ ಆದರೆ ಮಾತ್ರ ನಾವು ಇದನ್ನು ರೆವಿನ್ಯೂನ ತೊಗೊಳೋದಕ್ಕೆ ಸಾಧ್ಯ, ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ಸಾಧ್ಯ. ಇನ್ನು ನಂದು ನೂರು ಡಾಲರ್ ಆಗಿಲ್ಲ. ನೂರು ಡಾಲರ್ ಆಗೋದಕ್ಕೆ ಇನ್ನೂ ಎಷ್ಟು ವರ್ಷ ಆಗುತ್ತೋ ಇಲ್ಲ. ರೆಗ್ಯುಲರಾಗಿ ನಾನು ವೀಡಿಯೋಸ್ ಹಾಕಿದ್ರೆ ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನೂರು ಡಾಲರ್ನ ಮಾಡ್ಬೋದು. ನೂರು ಡಾಲರ್ ಅಂತಂದರೆ ನಾವು ಇಂಡಿಯನ್ ರುಪೀಸ್ ಪ್ರಕಾರ ಒಂದು ಎಂಟು ಸಾವಿರದ ಇನ್ನೂರ ಇನ್ನೂರೈವತ್ತು ರೂಪಾಯಿ ದುಡ್ಡು ಬರುತ್ತೆ ಅಷ್ಟೇ. ನೋಡಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಹಾಕಿರೋ ವೀಡಿಯೋಗಳಿಗೆ ಬಂದಿರುವಂಥ ಡಾಲರ್ಗಳದ್ದು ಲೆಕ್ಕ. ಒಂದೊಂದು ವೀಡಿಯೋಗೆ ಎರಡು ಡಾಲರು, ಒಂದೊಂದು ವೀಡಿಯೋಗೆ ಒಂದು ಪಾಯಿಂಟ್ ನಲ್ವತ್ತೆರಡು, ಒಂದೊಂದು ವೀಡಿಯೋಗೆ ಒಂದು ಪಾಯಿಂಟ್ ಮೂವತ್ತ್ನಾಲ್ಕು, ಈ ಥರ ಡಾಲರ್ ಅಲ್ಲೇ ಬರುತ್ತೆ. ನಮಗೆ ಲೆಕ್ಕ ಸಿಕ್ಬಿಡುತ್ತೆ ಯಾವ್ಯಾವ ವೀಡಿಯೋಗೆ ಎಷ್ಟೆಷ್ಟು ಬರುತ್ತೆ ಅಂತೇಳಿ. ಒಂದು ಡಾ ಒಂದು ಪಾಯಿಂಟ್ ಇಪ್ಪತ್ತ್ಮೂರು ಡಾಲರ್ ಅಂದರೆ ಹೆಚ್ಚು ಕಮ್ಮಿ ಅದು ನೂರು ರೂಪಾಯಿ, ನೂರು ರೂಪಾಯಿ ಅಂತ ಅಂದ್ಕೊಳ್ಳಿ. ಆ ವಿಡಿಯೋ ಒಂದು ನೂರು ರೂಪಾಯಿ ಬಂದಿದೆ. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು zero point seventy one dollar ಅಂತಂದರೆ ಒಂದು ಅರವತ್ತು ರೂಪಾಯಿ ಅಂತ ಅಂದ್ಕೊಳ್ಳಿ ಅಷ್ಟೇ. ಒಂದು ಅರವತ್ತು ರೂಪಾಯಿ ಬರುತ್ತೆ ಇಂಡಿಯನ್ ರುಪೀಸ್ ಪ್ರಕಾರ. ತುಂಬ ಅಂದ್ಕೊಂಬಿಡ್ತೀರಾ, ತುಂಬ ನೀವು ಅರ್ನ್ ಮಾಡಿಬಿಡ್ತೀವಿ ಯೂಟ್ಯೂಬಲ್ಲಿ ಅಂತೇಳಿ ಒಂದಷ್ಟು ಜನ ಹೊಟ್ಟೆ ಕಿಚ್ಚು ಮಾಡಿಕೊಂಡೇ ಇದು ಮಾಡಿಬಿಡ್ತಾರೆ, ಅಯ್ಯೋ ಎರಡು ಚಾನಲ್ ರನ್ ಮಾಡ್ತಾಯಿದ್ದಾರೆ ಅವ್ರಿಗೆ ತುಂಬ ದುಡ್ಡು ಬರುತ್ತೆ ಅಂತ. ಖಂಡಿತ ಇಲ್ಲ, ತುಂಬ ಕಡಿಮೆ ಬರುತ್ತೆ ಯೂಟ್ಯೂಬಿಂದ ದುಡ್ಡು. ಅದನ್ನು ನಾನು ನಿಮಗೆ ಹೇಳಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನು ನನ್ನ simple life Kannada vlog channel ಕೂಡ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿರೋದು ನಲ್ವತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಐದು ವರ್ಷ ಆದರೂ ಕೂಡ ಐವತ್ತು ಸಾವಿರ ಅಂತೂ ಮುಟ್ಟೋಕ್ಕಾಗಲಿಲ್ಲ. ಅದೊಂದು ತುಂಬ ಬೇಜಾರಿದೆ, ಲಕ್ಕಿಲ್ಲ ಅಂತ ಅನ್ಕೋತೀನಿ ಒಂದೊಂದು ಸತಿ.
ಇಷ್ಟು ವೀಡಿಯೋಸ್ ಹಾಕಿದ್ರು ಕೂಡ ನಮ್ಮನ್ನು ಜನ ಯಾಕೋ ಅಷ್ಟೊಂದು ಇಷ್ಟಪಡ್ತಾ ಇಲ್ಲ. ಹಾಗೆ ಇದರಲ್ಲಿ ರೆವಿನ್ಯೂ ಬಂದ್ಬಿಟ್ಟು ನಲವತ್ತೆಂಟು ಪಾಯಿಂಟ್ ತೊಂಬತ್ತೊಂಬತ್ತು ಡಾಲರಲ್ಲೇ ಕಾಣಿಸ್ತಿದೆ ನೋಡಿ. ಈ ಮಂತು ನಾನು ನಲವತ್ತೆಂಟು ಪಾಯಿಂಟ್ ತೊಂಬತ್ತೊಂಬತ್ತು ಡಾಲರ್, ನಾನು ಊರಿಂದು ಜಾತ್ರೆದು ಅದು ಇದು ಅಂತೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಅಷ್ಟೊಂದು ವೀಡಿಯೋಸ್ ಹಾಕಿದ್ದೀನಿ, ಆದರೂ ನಲವತ್ತೆಂಟು ಪಾಯಿಂಟ್ ತೊಂಬತ್ತೊಂಬತ್ತು ಡಾಲರ್ನ ಮಾಡಿದ್ದೀನಿ. ಈಗ ಅದನ್ನೇ ನಾನು ಒತ್ಬಿಟ್ಟು ನೋಡ್ತಾ ಇದ್ದೀನಿ ನೋಡಿ. ಅಲ್ಲಿ ಮೀ ರೆವಿನ್ಯೂ ಅಂತ ಇದೆ ನೋಡಿ ಮೇಲೆ, ಅಲ್ಲಿ ಒತ್ತಿದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟೆಷ್ಟು ತಿಂಗಳಲ್ಲಿ ಎಷ್ಟೆಷ್ಟು ಮಾಡಿಬಿಟ್ಟಿದ್ದೀವಿ ಅಂತೇಳಿ. ನೋಡಿ, ಮೇ ತಿಂಗಳಲ್ಲಿ ನಲವತ್ತ ಏಳು ಪಾಯಿಂಟ್ ಎಂಬತ್ತೆಂಬ ಎಂಬತ್ತೆಂಟು ಡಾಲರ್ ಮಾಡಿದ್ದೀನಿ. ನೂರು ಡಾಲರ್ ಈ ತಿಂಗಳು ಕೂಡ ಮಾಡೋಕ್ಕಾಗಲಿಲ್ಲ. ಇನ್ನು ಎರಡು ದಿನ ಬಿಟ್ಟರೆ ಒಂದನೇ ತಾರೀಕು ಬಂದುಬಿಡುತ್ತೆ. ಅಷ್ಟರೊಳಗಂತೂ ಇನ್ನೂ ಐವತ್ತೈದು ಡಾಲರ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಹಂಗಾಗಿ ಹಾಗೆ ಏಪ್ರಿಲಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಐವತ್ತೈದು ಡಾಲರು, ಮಾರ್ಚಲ್ಲಿ ನಲವತ್ತೊಂದು ಪಾಯಿಂಟ್ ಅರವತ್ತ್ನಾಲ್ಕು ಡಾಲರು, ಫೆಬ್ರವರಿಲಿ ಐವತ್ತೊಂದು ಪಾಯಿಂಟ್ ಐವತ್ತೇಳು ಡಾಲರು. ನಾನು ಡಿಸೆಂಬರಲ್ಲಿ ಮಾತ್ರ ನೋಡಿ ತೊಂಬತ್ತೇಳು ಪಾಯಿಂಟ್ ಐವತ್ತೇಳು ಡಾಲರ್ ಮಾಡಿರೋದು. ನಾನು ಮೂರು ತಿಂಗ್ಳಿಗೆ ಒಂದು ಸತಿ ಪೇಮೆಂಟ್ ಅಂತ ಇರೋದು. ಈಗ ಇತ್ತೀಚೆಗೆ ಎರಡು ತಿಂಗ್ಳಿಗೆ ಒಂದು ಸತಿ ತಾಂತ ಇದ್ದೆ, ಅದು ಕೂಡ ಇಲ್ಲ. ಈಗ ಮೂರು ತಿಂಗ್ಳಿಗೆ ಒಂದು ಸತಿ ಪೇಮೆಂಟ್ ಅಂತೀನಿ. ಯಾಕಂದರೆ ರೆವಿನ್ಯೂ ತುಂಬ ಕಡಿಮೆ ಬರುತ್ತೆ ನನಗೆ. ಅಲ್ಲಿ ಬರೋ ಆ್ಯಡ್ಸ್ ಮೇಲೆ ನಮಗೆ ರೆವಿನ್ಯೂ ಕೌಂಟ್ ಆಗುತ್ತೆ, ತುಂಬ ಕಡಿಮೆ ಬರ್ತಾಯಿದೆ. ಅದೊಂದು ಬೇಜಾರಾಗ್ಬಿಟ್ಟಿದೆ ನನಗೆ. ಆದರೆ ಬಟ್ ಏನಂದರೆ ಇಷ್ಟು ವರ್ಷದಿಂದ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ, ಇವಾಗ ನನಗೆ ಚಾನಲ್ನ ಬಿಡೋದಕ್ಕೆ ಮನಸ್ಸಿಲ್ಲ, ಹಂಗಾಗ್ಬಿಟ್ಟಷ್ಟೇ ನಾನು ಬಿಡದೆ ಮಾಡ್ತಾಯಿದ್ದೀನಿ. ಬಟ್ ನಾನು ಹೋದ ತಿಂಗಳು ನಾನು ಪೇಮೆಂಟ್ ತಗೊಂಡಿದ್ದು ಯೂಟ್ಯೂಬಲ್ಲಿ, ಈ ತಿಂಗಳು ಪೇಮೆಂಟ್ ಇಲ್ಲ ನನಗೆ. ಬರೋ ತಿಂಗಳು ನೋಡೋಣ, ಬರೋ ತಿಂಗಳು ಏನಾದರೂ ಅಟ್ಲೀಸ್ಟು ನೂರು ಡಾಲರ್ ಕಂಪ್ಲೀಟ್ ಆದರೆ ಬರೋ ತಿಂಗಳು ತಾಂತೀನಿ, ಇಲ್ಲ ಅಂದರೆ ಆಚೆ ತಿಂಗಳು ತೊಗೋಬೇಕಷ್ಟೇ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನೂರು ಡಾಲರ್ ಅಂದರೆ ಎಂಟು ಸಾವಿರದ ಇನ್ನೂರು ರೂಪಾಯಿ ದುಡ್ಡು. ನೀವು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿ ನೋಡ್ಬೋದು. ನೀನು ನಾನು ನಿಮಗೆ ಲೈಫ್ ಟೈಮ್ ತೋರಿಸ್ತಾ ಇದ್ದೀನಿ, ನಾನು ಇದುವರೆಗೂ ಎಷ್ಟು ದುಡ್ದಿದ್ದೀನಿ ಯೂಟ್ಯೂಬಿಂದ ಅಂತೇಳಿ. ಸೊ ಇಲ್ಲಿ ನೋಡ್ಬೋದು, ಇವೆಲ್ಲ ನಾನು ಹಾಕಿರೋ ಅಂಥ ವೀಡಿಯೋಸು ಹೈಯೆಸ್ಟ್ ಡಾಲರ್ ಯಾವ್ದ್ಯಾವ್ದು ಬಂದಿದೆ ಅದ್ರಲ್ಲಿ ತೋರಿಸ್ತಾ ಇದೆ. ಒಟ್ಟಾರೆ ನಾನು ದುಡ್ದಿರೋದು ಆರು ಸಾವಿರದ ಐನೂರ ಎಪ್ಪತ್ತೆರಡು ಪಾಯಿಂಟ್ ತೊಂಬತ್ತು ಡಾಲರ್. ಐದು ವರ್ಷಕ್ಕೆ ನಾನು ದುಡ್ದಿರೋದು ಆರು ಸಾವಿರದ ಐನೂರ ಎಪ್ಪತ್ತೆರಡು ಪಾಯಿಂಟ್ ತೊಂಬತ್ತು ಡಾಲರ್. ಇದು ನೀವು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿ ನೋಡ್ಬೋದು ಐದು ವರ್ಷಕ್ಕೆ ನಾನು ಎಷ್ಟು ದುಡ್ದಿದ್ದೀನಿ ಅಂತೇಳಿ. ಓಕೆ, ನಾನೇ ಕನ್ವರ್ಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಆರು ಸಾವಿರದ ಐನೂರ ಎಪ್ಪತ್ತೆರಡು ಪಾಯಿಂಟ್ ತೊಂಬತ್ತು ಡಾಲರ್ಗೆ ಎಷ್ಟು ದುಡ್ಡಾಗಿದೆ ಐದು ವರ್ಷದಲ್ಲಿ ಅಂತೇಳಿ. ನಾನು ಅಂದಾಜಲ್ಲಿ ನಾಲ್ಕು ಲಕ್ಷ ಹಾಕಿದ್ದೀನಿ. ಯಾಕೆ ಅಂತ ಹೇಳಿದರೆ ಈಗ ಪ್ರೆಸೆಂಟು ಎಂಬತ್ತೆರಡು ರೂಪಾಯಿ ಏನೋ ಇದೆ ಡಾಲರ್ಗೆ. ಆದರೆ ನಾವು ಪೇಮೆಂಟ್ ಅವಾಗ ತೊಗೊತಾ ಇದ್ದಾಗ ಎಪ್ಪತ್ತೆರಡು ರೂಪಾಯಿ ಇತ್ತು, ಎಪ್ಪತ್ತೊಂದು ರೂಪಾಯಿ ಇತ್ತು ಡಾಲರು ರೇಟು. ಸುಮಾರು ವರ್ಷ ಎರಡು ವರ್ಷ ತನಕ ಎಪ್ಪತ್ನಾಲ್ಕು, ಎಪ್ಪತ್ತ್ಮೂರು, ಎಪ್ಪತ್ತೈದು ಆಯಿತು. ಈಗ ಎಂಬತ್ತೆರಡು ರೂಪಾಯಿ ಆಗಿರೋದು. ಹಂಗಾಗಿ ಅಂದಾಜು ನಾನು ಹಾಕಿದ್ದೀನಿ ಒಂದು ನಾಲ್ಕು ಲಕ್ಷ ರೂಪಾಯಿ ನಾನು ಇದುವರೆಗೂ ಈ ಒಂದು ಯೂಟ್ಯೂಬಿಂದ ಸಂಪಾದನೆ ಮಾಡಿದ್ದೀನಿ ಐದು ವರ್ಷದಲ್ಲಿ. ಐದು ವರ್ಷದಲ್ಲಿ ಒಂದು ನಾಲ್ಕು ಲಕ್ಷ, ಅದು ಕಡಿಮೆ ಅಮೌಂಟ್ ಅಂತೂ ಅಲ್ವೇ ಅಲ್ಲ. ಆದರೆ ನಾವು ಹೊರಗಡೆ ಏನಾದರೂ ಕೆಲ್ಸಕ್ಕೆ ಹೋಗ್ತೀವಿ ಅಂತಂದರೆ ಇನ್ನೂ ಜಾಸ್ತಿ ನಾವು ದುಡಿಬೋದು, ತುಂಬ ಜಾಸ್ತಿ ದುಡಿಬೋದು ಯೂಟ್ಯೂಬ್ಗಿಂತ. ಬಟ್ ಹೊರಗಡೆ ಹೋಗಿ ನಾವು ದುಡಿಯೋಕ್ಕಾಗಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಅನಿವಾರ್ಯತೆ ಇರುತ್ತಲ್ವ, ಮನೇಲಿ ಕೂತ್ಕೊಂಡು ಇಷ್ಟಂತೂ ಅರ್ನ್ ಮಾಡ್ಬೋದು. ಆದರೆ ಈಗಂತೂ ತುಂಬ ಕಷ್ಟ ಬಿಡಿ, ಇವಾಗ ತುಂಬ ಚಾನಲ್ಗಳಾಗಿದೆ. ಇನ್ಸ್ಟಾಗ್ರಾಮಲ್ಲಿರೋರು ಮತ್ತು ಸೆಲೆಬ್ರಿಟಿಗಳು, ಸೀರಿಯಲ್ ಆರ್ಟಿಸ್ಟು ಎಲ್ಲರೂ ಕೂಡ ಯೂಟ್ಯೂಬಿಗೆ ಬಂದಿದ್ದಾರೆ. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಸ್ನ ಜನಗಳು ನೋಡೋದು ಸ್ವಲ್ಪ ಕಡಿಮೆ, ವಿಡಿಯೋಸು ನೋಡೋದು ಸ್ವಲ್ಪ ಕಡಿಮೆ.
ಹಾಗಾಗಿ ವ್ಯೂಸ್ ಕೂಡ ನಮಗೆ ಕಡಿಮೆ, ಅರ್ನಿಂಗ್ಸ್ ಕೂಡ ಕಡಿಮೆ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಿ ಇಷ್ಟು ದಿನದಿಂದ ಇಷ್ಟೊಂದು ಸಾವಿರಾರು ಜನ ನಮ್ಮನ್ನು ನೋಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾವು ಯೂಟ್ಯೂಬ್ ಬಿಡೋದಕ್ಕೆ ಮನಸ್ಸಿಲ್ಲದೆ ನಾನು ಮಾಡ್ತಾಯಿದ್ದೀನಿ. ಸೊ ಇನ್ನು ಮುಂದೆನೂ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಸಿಗಲಿ. ಇರೋದು ಇದ್ದಂಗೆ ಹೇಳಿದ್ದೀನಿ. Thank you for watching. Bye.